ನಮಸ್ತೆ ಗೆಳೆಯರೇ. ಈ ದಿನ ಈ ವರ್ಷದ ನಮ್ಮೆಲ್ಲರ ಅಪ್ಪ ಸೂರ್ಯನಿಗೆ ನಮ್ಮ ತಾಯಿ ಭೂತಾಯಿ ಭೂದೇವಿ ಇಳ ಅತ್ಯಂತ ಸನಿಹಕ್ಕೆ ಹೋಗುವ ದಿನ. ಇದನ್ನ ಉಪಸೌರ ದಿನ ಎಂದು ಕರೆಯುತ್ತಾರೆ. ಭೂಮಿ ತನ್ನ ಅಕ್ಷದ ಮೇಲೆ ತಾನು ಸುತ್ತುತ್ತಾ ತನ್ನ ಪತಿ ಸೂರ್ಯನಾರಾಯಣನನ್ನು ಸುತ್ತಲು ನಮಗೆಲ್ಲ ಅನ್ನಿಸಿರುವಂತೆ ಭೂಮಿಯ ಪಥದ ಕೇಂದ್ರ ಬಿಂದುವಿನಲ್ಲಿ ಸೂರ್ಯನಿದ್ದಾನೆಂದು. ಹಾಗಿದ್ದರೆ ಆಗುವುದಿಲ್ಲ. ನೋಡಿ ಈ ತಿರುಗುವ ತಟ್ಟೆಯನ್ನ. ಈ ತಟ್ಟೆಯ ಕೇಂದ್ರದಲ್ಲಿ ಸುತ್ತುತ್ತಿರುವ Ahoratra ನ ಬೆರಳು ಇದೆ ಎಂದು ನೀವು ಭಾವಿಸಿದ್ದರೆ ಅದು ತಪ್ಪಾಗುತ್ತದೆ. ಆ ಕೇಂದ್ರದಿಂದ ಸ್ವಲ್ಪ ದೂರದಲ್ಲಿದ್ದರೆ ಮಾತ್ರ ಈ ಒಂದು ತಟ್ಟೆ ಸುತ್ತುತ್ತದೆ. ಹಾಗೆ ಈ ಜಗತ್ತಿನ ಯಾವುದೇ ವಿಚಾರ ಸುತ್ತಲೂ ಕೇಂದ್ರದಿಂದ ಆ ಸುತ್ತುವ ಕೇಂದ್ರ ಸ್ವಲ್ಪ ಮಟ್ಟಿಗೆ ದೂರವಿರಬೇಕಾಗುತ್ತದೆ. ಹಾಗೆ ನಿಮಗೆಲ್ಲ ಅನೇಕರಿಗೆ ಗೊತ್ತಿದೆಯೋ ಇಲ್ಲವೋ, ಸೌರ ಕೇಂದ್ರ ಭೂಮಿಗೆ ಭೂಮಿಯ ಪಥದ ಕೇಂದ್ರಕ್ಕೆ ಅಂತ ಸ್ವಲ್ಪ ದೂರದಲ್ಲಿದೆ. ಹಾಗಾಗಿ ಭೂಮಿ ಸೂರ್ಯನಾರಾಯಣನನ್ನು ಸುತ್ತುವಾಗ ಒಂದು ದಿನ ಅತ್ಯಂತ ಹತ್ತಿರಕ್ಕೆ ಬರುವುದು, ಅದೇ ವರ್ಷದ ಮತ್ತೊಂದು ದಿನ ಅತ್ಯಂತ ದೂರಕ್ಕೆ ಹೋಗುವುದು ವಾಡಿಕೆಯಾಗಿದೆ. ಅತ್ಯಂತ ದೂರದ ದಿನ ಪ್ರತಿ ವರ್ಷ ಜುಲೈ ಐದರಂದು ಆಗುತ್ತದೆ. ಅದನ್ನ ಅಪರವಿ ಎಂದು ಕರೆಯುತ್ತಾರೆ. ಅತ್ಯಂತ ಹತ್ತಿರವಾದ ದಿನವನ್ನ ಪ್ರತಿ ವರ್ಷ ಇದೇ ಜನವರಿ ನಾಲ್ಕರಂದು ಬರುತ್ತದೆ. ಅದನ್ನ ಉಪಸೌರ ಎಂದು ಕರೆಯುತ್ತಾರೆ. ಈ ವೈಜ್ಞಾನಿಕ ವಿಚಾರವನ್ನ ವಿಜ್ಞಾನಿಗಳು ಇತ್ತೀಚೆಗೆ ಕಂಡುಹಿಡಿದಿದ್ದರೂ ನಮ್ಮ ಪವಿತ್ರ ಸನಾತನ ಧರ್ಮದಲ್ಲಿ ಇದು ಯಾರೂ ಕಂಡು ಹಿಡಿದಿದ್ದಲ್ಲ. ಅದಕ್ಕೆ ಉದಾಹರಣೆ ದಾಖಲೆ ಸಮೇತ ಕೊಡುತ್ತೇನೆ ಕೇಳಿ. ನಮ್ಮ ಸನಾತನ ಧರ್ಮದಲ್ಲಿ ಲಕ್ಷಾಂತರ ವರ್ಷಗಳಿಂದ ಶ್ರೀಚಕ್ರವನ್ನು ಆರಾಧಿಸುತ್ತಾ ಬಂದಿದ್ದೇವೆ. ಶ್ರೀಚಕ್ರವನ್ನ ಮೊದಲು ರಚಿಸಿದ್ದು ಪರಮಶಿವ. ಅಮರನಾಥ ದೇಗುಲದಲ್ಲಿ ತನ್ನ ಪತ್ನಿಗೆ ಶ್ರೀಚಕ್ರದ ವಿಚಾರವನ್ನ ವರ್ಣಿಸುವಾಗ ರಚಿಸಿದ್ದು, ತೃಣದಿಂದ ರಚಿಸಿದ್ದು. ಹಾಗೆ ರಚನೆ ಮಾಡುವ ವಿಧಾನ ಜಗತ್ತಿನ ಯಾವ ರೇಖಾಗಣಿತಜ್ಞನೂ ಅಚ್ಚರಿ ಮೂಡಿಸುವಂತಿದೆ ಇಂದಿಗೂ. ಆದರೆ ಇದರೆಲ್ಲದರ ನಿಜ ಆ ಅಂದು ಶ್ರೀಚಕ್ರವನ್ನು ರಚಿಸಿದ ಶಿವನು, ಅವನಪ್ಪ ಬ್ರಹ್ಮನು, ಅವನ ತಂದೆ ವಿಷ್ಣುವು, ಇವರೆಲ್ಲರೂ ಹುಟ್ಟಿರುವುದು ಶ್ರೀಚಕ್ರದ ಬಿಂದುವಿನಿಂದ. ಅಂದರೆ ಶ್ರೀಚಕ್ರ ಯಾರ ನಿರ್ಮಾಣವೂ ಅಲ್ಲ, ಈ ಜಗತ್ತೇ ಶ್ರೀಚಕ್ರದ ನಿರ್ಮಾಣ. ಆಧುನಿಕ ವಿಜ್ಞಾನದಲ್ಲಿ ಯಾವುದನ್ನು ಬ್ಲ್ಯಾಕ್ ಹೋಲ್ ಎಂದು ಕರೆಯುತ್ತಾರೋ ಆ ಲಯಬಿಂದುವೇ ಶ್ರೀಚಕ್ರ ಎಂದು ಭಾವಿಸಬಹುದು. ಈ ಶ್ರೀಚಕ್ರದ ನಿರ್ಮಾಣವನ್ನ ಮೊಟ್ಟ ಮೊದಲಿಗೆ ಬಯಲು ಮಾಡಿದ ವಿಜ್ಞಾನಿ ಶಿವ. ಆ ಶ್ರೀಚಕ್ರವನ್ನು ನೀವು ಅತ್ಯಂತ ಅಧ್ಯಯನ ಮಾಡಿ, ಗೂಢ ಅಧ್ಯಯನ ಮಾಡಿ, ಶ್ರೀ ಆರಾಧನೆ ಮಾಡಿ, ರಹಸ್ಯಗಳನ್ನು ಭೇದಿಸುವಾಗ ನಿಮಗೆ ಒಂದು ಸತ್ಯ ಗೊತ್ತಾಗುತ್ತದೆ. ಅದನ್ನು ನಿಮಗಿಂದು ಬಯಲು ಮಾಡುತ್ತಿದ್ದೇನೆ, ಬನ್ನಿ. ಶ್ರೀಚಕ್ರದಲ್ಲಿ ಬಿಂದು ಇರುತ್ತದೆ. ಆ ಬಿಂದುವಿಗೆ ಒಂದು ಕೇಂದ್ರವಿರುತ್ತದೆ. ಆದರೆ ಶ್ರೀಚಕ್ರದ ಸುತ್ತಲೂ ವೃತ್ತತ್ರಯಂಚದರಣಿ ಎಂಬ ಮೂರು ವೃತ್ತಗಳಿರುತ್ತವೆ. ಅವುಗಳ ಕೇಂದ್ರ ಮತ್ತೆ ಆ ಬಿಂದುವಿನ ಕೇಂದ್ರ ಸ್ಥಾನಪಲ್ಲಟವಾಗಿದೆ. ಯಾಕಪ್ಪ ಹೀಗೆ ಶ್ರೀಚಕ್ರದ ಬಿಂದುವಿನ ಕೇಂದ್ರ ಶ್ರೀಚಕ್ರದ ಕೇಂದ್ರಕ್ಕೂ ದೂರ ಇರುವುದು ಎಂಬ ಅಚ್ಚರಿ ನಿಮಗೆ ಮೂಡುತ್ತದೆ. ಇದು Ahoratra ನಿಗೂ ಸಹಜವಾಗಿ ಮೂಡಿತ್ತು. ಇವೆರಡರನ್ನು ಒಂದು ಮಾಡಲು ಸಾಧ್ಯವೇ ಇಲ್ಲ. ಜಗತ್ತಿನ ಯಾವ ರೇಖಾಗಣಿತಜ್ಞನಿಗೂ ಸಾಧ್ಯವಿಲ್ಲ. ಈ ಒಂದು ಅಂತರದ ಅನುಪಾತವನ್ನ ನೋಡಿದಾಗ ಬಂದದ್ದು ಸೊನ್ನೆ ಪಾಯಿಂಟ್ ಒಂಬತ್ತು ಏಳು ಸಂಖ್ಯೆ ಬರುತ್ತದೆ. ಅಂದರೆ ನಿಮಗೆ ಅತ್ಯಂತ ಸಹಜವಾಗಿ ಅರ್ಥವಾಗಲು ಹೀಗೆ ಮಾಡೋಣ ಬನ್ನಿ. ಸೂರ್ಯನ ಮೇಲೆ ಬಿಂದು ಬರುವ ಹಾಗೆ ಶ್ರೀಚಕ್ರವನ್ನ ಸೌರಮಂಡಲಕ್ಕೆ ಲೀನಗೊಳಿಸೋಣ. ಆಗ ನಿಮಗೆ ಅರಿವಾಗುತ್ತದೆ, ಸೂರ್ಯನ ಮೇಲ್ಭಾಗ ಪೂರ್ವ ಪಶ್ಚಿಮ ಕೆಳಭಾಗವಾದಾಗ ಭೂಮಿಯ ತಿರುಗುವಿಕೆಯ ಆ ವೃತ್ತವನ್ನ ವೃತ್ತತ್ರಯಂಚ ಧರಣಿಗೆ ಹೊಂದಿಸಿ ನೋಡೋಣ ಬನ್ನಿ.
ಭೂಮಿ ಆ ವೃತ್ತದ ಮೂರು ರೇಖೆಗಳ ಮೇಲೆ ಸುತ್ತುತ್ತಿರುತ್ತದೆ. ಈಗ ನಿಮಗೆ ಅರಿವಾಗುತ್ತದೆ, ಆ ಅಪರವಿ, ಮೇಲ್ಭಾಗದ ಅಪರವಿ, ಕೆಳಭಾಗದ ಉಪಸೌರ ಬಿಂದುಗಳು ನಿಮಗೆ ಒಂದರೊಳಗೊಂದು ಅನುಸಂಧಾನವಾಗುತ್ತದೆ. ಈಗ ನಿಮಗೆ ಅರ್ಥ ಮಾಡಿಸುತ್ತೇನೆ, ಬನ್ನಿ. ಅಪರವಿ ಅಂದರೆ ಅತ್ಯಂತ ದೂರದ ಧರಣಿಯ ದಿನ ಸೂರ್ಯ ಕೇಂದ್ರದಿಂದ ಇರುವ ಅಂತರ ನೋಡಿ, ಒಂದು ನೂರ ಐವತ್ತ ಎರಡು ಪಾಯಿಂಟ್ ಒಂದು ಮಿಲಿಯನ್ ಅಂದರೆ ದಶಲಕ್ಷ ಕಿಲೋಮೀಟರ್ಸ್. ಉಪಸೌರ ಎಂದರೆ ಒಂದು ನೂರ ನಲವತ್ತೇಳು ಪಾಯಿಂಟ್ ಮೂರು ದಶಲಕ್ಷ ಕಿಲೋಮೀಟರ್ಸ್. ಇವೆರಡರ ಅನುಪಾತ ಈಗ ನೀವು ಮಾಡಿ ನೋಡಿದಾಗ ಗೊತ್ತಾಗುವುದು, ಶ್ರೀಚಕ್ರ ಬಿಂದುವಿನ ಅನುಪಾತವು ಸೌರ ಕೇಂದ್ರದ ಅನುಪಾತವು ಭೂಮಿಯ ಸುತ್ತುವಿಕೆಯಿಂದ ಶೂನ್ಯ ಪಾಯಿಂಟ್ ಒಂಬತ್ತು ಏಳೇ ಬರುತ್ತದೆ. ಅಂದರೆ ಇಂದು ವಿಜ್ಞಾನಿಗಳು ಕಂಡುಹಿಡಿದ ವಿಚಾರವನ್ನ ಸುಮಾರು ಹದಿಮೂರು ಲಕ್ಷ ವರ್ಷಗಳ ಹಿಂದೆ ಶಿವನು ಪಾರ್ವತಿಗೆ ಹೇಳಿರುವ ಇತಿಹಾಸಕ್ಕೆ ಹೋಲಿಸಬಹುದಾಗಿದೆ. ಅಂದರೆ ಶ್ರೀಚಕ್ರ ಊಹನಾ ಸಿದ್ಧಾಂತವಲ್ಲ, ಜಗತ್ತಿನ ಇರುವಿನ ಅರಿವನ್ನು ಮೂಡಿಸುವ ಒಂದು ರೇಖಾಗಣಿತದ ವಿಜ್ಞಾನ ಎಂದು ಗೊತ್ತಾಗುತ್ತದೆ. ಧನ್ಯವಾದ. Ahoratra.